ಹಾಯ್ ಸ್ನೇಹಿತರೆ, welcome to Pulikeshi Coaching Classes Vijayapura. ಸ್ನೇಹಿತರೆ, ಈಗಾಗಲೇ ನಾವು ಸ್ವಾಭಾವಿಕ ಸಂಖ್ಯೆಗಳ ಆಧಾರದ ಮೇಲೆ ಪಾರ್ಟ್ ಒನ್, ಪಾರ್ಟ್ ಟೂ ಮತ್ತು ಪಾರ್ಟ್ ತ್ರೀ ವಿಡಿಯೋಗಳನ್ನ ನೋಡ್ತಾ ಇದ್ವಿ. ಸೊ ಆ part one, part two, part three ಯ ಮುಂದುವರಿದ ಭಾಗವಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಯಾವುದೇ ಸಂಖ್ಯೆಯನ್ನು ಕೊಟ್ಟಾಗ ನಾವು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಬೇಕಾದ್ರೆ ಇದು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಳಗಡೆ ಫಿಕ್ಸ್ ಮೂರು ಅಂಕಗಳಿಗೆ ಬರ್ತಕ್ಕಂತ ಪ್ರಶ್ನೆ. ಇದರ ಆಧಾರಿತವಾಗಿ ಯಾವುದಾದರೂ ಒಂದು ಪ್ರಶ್ನೆಯನ್ನ ಅವರು ಕೇಳಬಹುದು. ಸೊ ಯಾವ ತರನಾಗಿ ನಾವು ಈ ಪ್ರಶ್ನೆಯನ್ನ ಬಿಡಿಸಬಹುದು ಅನ್ನೋದನ್ನ ನೋಡೋಣ ಬನ್ನಿ. ಅವರು ಪ್ರಶ್ನೆ ಏನ್ ಕೊಟ್ಟಿದ್ದಾರೆ? Three plus two root five. So first point ಏನು? Three plus two root five is equal to ನಾವೇನ್ ಮಾಡ್ಕೊಳ್ಳೋಣ ಅಂತಂದ್ರೆ ಪಿ ಬೈ ಕ್ಯೂ ಅಂತ ಬರ್ಕೊಳ್ಳೋಣ. So P Q belongs to Z for all B is not equal to zero ಅಂತ ತಿಳ್ಕೊಳ್ಳೋಣ. ಮೊದಲು ಕೊಟ್ಟಿರ್ತಕ್ಕಂಥ ಪ್ರಶ್ನೆಯನ್ನ ಈ ತರನಾಗಿ ಬರ್ಕೊಳ್ಳೋಣ. ಬರೆದ ಆದ ನಂತರ ಈ ಪ್ಲಸ್ ತ್ರೀ ಅನ್ನ ಆ ಕಡೆ ಕಳಿಸಿದಾಗ two root five is equal to P by Q plus ಇದ್ದಿದ್ದು ಈ ಕಡೆ ಬಂದ್ರೆ ಏನಾಗುತ್ತೆ? ಮೈನಸ್ ಆಗುತ್ತೆ. ಮತ್ತು ಕೆಳಗಡೆ ಏನೂ ಇಲ್ಲ ಅಂದ್ರೆ ಏನಿರುತ್ತೆ ಅಂದ್ರೆ ಒಂದು ಸಂಖ್ಯೆ ಇರುತ್ತೆ. ಇವಾಗ ನಾವೇನ್ ಮಾಡೋಣ ಅಂತಂದ್ರೆ ಈ ಎರಡು ಸಂಖ್ಯೆಗಳ P by Q minus three by one ಲಸ ಎಷ್ಟಾಗುತ್ತೆ ಅಂದ್ರೆ ಅಂಶಗಳ ಮತ್ತು ಛೇದ, ಈ ಛೇದದ ಲಸವನ್ನ ತೆಗೆದಾಗ ಕ್ಯೂ ಮತ್ತು ಒಂದರ ಲಸ ಏನಾಗುತ್ತೆ ಅಂದ್ರೆ ಕ್ಯೂ ಆಗುತ್ತೆ. ಇದಕ್ಕೆ ಕ್ಯೂ ಒಂದ್ಲೆ ಅಂದ್ರೆ ಪಿ ಬರಿತೀವಿ. ಇದಕ್ಕೆ ಒಂದಿದೆ, ಕ್ಯೂ ಇಲ್ಲ, ಇದಕ್ಕೆ ಕ್ಯೂ ಅಟ್ಯಾಚ್ ಮಾಡಿ. ಸೊ ಏನಾಯ್ತು? ತ್ರೀ ಕ್ಯೂ ಆಯ್ತು. Next root five is equal to ಈ ಟೂ ಅನ್ನ ಈ ಕಡೆ ಕಳಿಸಿದಾಗ three P minus three Q divided by two Q ಆಯ್ತು. ಸೊ ಇವಾಗ therefore P minus three Q two Q ದಿಂದ ಟೂ ಕ್ಯೂ ದಿಂದ ಭಾಗವಾಗುತ್ತದೆ ಭಾಗವಾಗುತ್ತದೆ. ಆದರೆ ಆದರೆ ರೂಟ್ ಫೈವ್ ಭಾಗವಾಗುವುದಿಲ್ಲ.
ರೂಟ್ ಫೈವ್ ಭಾಗವಾಗುವುದಿಲ್ಲ. ಆದ್ದರಿಂದ three plus two root five ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ, ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ಥರನಾಗಿ ನಾವೇನ್ ಮಾಡಬಹುದು ಅಂತಂದ್ರೆ ಈಸಿಯಾಗಿ ಸಂಖ್ಯೆಗಳನ್ನ ಬಿಡಿಸಬಹುದು. ಇಲ್ಲಿ ಆ, ಕೊಟ್ಟಿರುವ ಪ್ರಶ್ನೆಯನ್ನ ನಾವೇನ್ ಮಾಡೋದು, ಪಿ ಬೈ ಕ್ಯೂ ರೂಪ ಅಥವಾ ಎ ಬೈ ಬಿ ರೂಪದೊಳಗಡೆ ಬರ್ಕೊಂಡು ಇಲ್ಲಿ ಏನ್ ಮಾಡೋದು, A P Q is belongs to Z. Z it means P ಮತ್ತು ಕ್ಯೂಗಳು ಏನಂತ ಕರಿತೀವಿ ಅಂದ್ರೆ ಪೂರ್ಣಾಂಕಗಳು ಅಂತ ಕರಿತೀವಿ, ಇಂಟೀಜರ್ಸ್ ಅಂತ ಕರೀತಾರೆ. ಸೊ ಈ ಕಡೆ ತ್ರೀ ಅನ್ನ ಈ ಕಡೆ ತಗೊಂಡಿದ್ವಿ, ಪ್ಲಸ್ ಇದು ಮೈನಸ್ ಆಯ್ತು. ಇಲ್ಲಿ ಏನ್ ಮಾಡ್ತೀವಿ, ಲಸಾವನ್ನ ತೆಗಿತೀವಿ. ಸೊ ಈ ಕಡೆ ಟೂ ಇದ್ದದ್ದು ಏನ್ ಮಾಡ್ತೀವಿ ಅಂತಂದ್ರೆ ಈ ಕಡೆ ಕಳ್ಸಾಗ ಇದು ಭಾಗಾಕಾರ ರೂಪದೊಳಗಡೆ ಬಂತು. P minus three Q two Q ಇಂದ ಭಾಗ ಹೋಗುತ್ತೆ, ಆದ್ರೆ ಈ three plus two root five ಅನ್ನೋದು ಏನಾಗಲ್ಲ, ಭಾಗ ಹೋಗಲ್ಲ. ಹಾಗಾಗಿ ಇದೊಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಬರಿಬಹುದು. ಕೊನೆಯದಾಗಿ ಏನ್ ಬರಿಬಹುದು ಅಂತಂದ್ರೆ ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ನಮ್ಮ ಊಹೆ ನಮ್ಮ ಊಹೆ ತಪ್ಪಾಗಿದೆ. ಸೊ ಈ ತರನಾಗಿ ಬಿಡಿಸಬಹುದು. ನೆಕ್ಸ್ಟ್ ಇನ್ನೊಂದು ಪ್ರಶ್ನೆಯನ್ನ ನೋಡೋಣ ಸ್ನೇಹಿತರೆ. ಯಾವ ತರನಾಗಿರ್ತಕ್ಕಂಥ ಪ್ರಶ್ನೆಯನ್ನ ಕೊಟ್ಟಿದ್ದಾರೆ ನೋಡಿ. ನಮ್ಮ ಅಭ್ಯಾಸದಲ್ಲಿ ಒನ್ ಪಾಯಿಂಟ್ ಟೂ ಅಭ್ಯಾಸದಲ್ಲಿ ಬರ್ತಕ್ಕಂತ ಒಂದು ಪ್ರಶ್ನೆ ಯಾವುದು ಅಂತಂದ್ರೆ one divided by root two ಒಂದು ಅಭಾಗಲಬ್ಧ ಸಂಖ್ಯೆಯನ್ನಾಗಿ ಪರಿವರ್ತಿಸಿ ಅಥವಾ ಸಾಧಿಸಿ ಅಂತ ಹೇಳಿದ್ದಾರೆ. ಸೊ ಇದನ್ನ ನಾವು ಸಾಧಿಸಬೇಕಾದ್ರೆ ಯಾವ ತರನಾಗಿ ಬಿಡಿಸಬಹುದು ಅನ್ನೋದನ್ನ ನೋಡೋಣ. ಈಗ ನೋಡಿ, ಕೊಟ್ಟಿರ್ತಕ್ಕಂತ ಡಾಟಾವನ್ನ ಬರ್ಕೊಳ್ಳೋಣ. One by two is equal to P by ನೋಡಿ one by root two is equal to P by Q ರೂಪದೊಳಗಡೆ ಬರ್ಕೊಳ್ಳೋಣ. ನೆಕ್ಸ್ಟ್ ಪಾಯಿಂಟ್ ಏನ್ ಬರಿತೀವಿ ಅಂತಂದ್ರೆ P Q belongs to Z for all B is not sorry Q is not equal to zero. ಈ ಸ್ಟೆಪ್ ಅನ್ನ ಬರ್ಕೊಳ್ಳೋಣ. ಸೊ ಈ ಸ್ಟೆಪ್ ಬರ್ಕೊಂಡಾದ ನಂತರ ನಮ್ಗೆ ಏನ್ ಬೇಕಾಗಿದೆ ಅಂತಂದ್ರೆ ಈ ಒನ್ ಬೈ ರೂಟ್ ಟೂ ಅನ್ನ ಎರಡು ಬಾರಿ, ಒಂದು ಬಾರಿ ಅಂಶಕ್ಕೆ ಇನ್ನೊಂದು ಬಾರಿ ಛೇದಕ್ಕೆ ಇಂಟು ಮಾಡೋಣ. So P by Q as it is ಬರೆಯೋಣ. ಇವಾಗ ನೋಡಿ, ಒಂದು ಇಲ್ಲಿ ಏನು ಇಲ್ಲ ಅಂದ್ರೂ ಒಂದ್ ಇರುತ್ತೆ. ಸೊ ಒಂದೊಂದೇ ಒಂದು ರೂಟ್ ಟೂ ಆಯ್ತು.
Two root two into root two root four ಆಗುತ್ತೆ ಪಿ ಬೈ ಕ್ಯೂ. ಯಾಕಂತಂದ್ರೆ ನಾವು ಪಿ ಬೈ ಕ್ಯೂ ಅನ್ನ ಒಂದು ಸಂಖ್ಯೆ ಆಧಾರಿತವಾಗಿ ರೂಟ್ ಟೂ ಅನ್ನಾಗಿ ಪರಿವರ್ತನೆ ಮಾಡಬೇಕಾಗಿದೆ. ಸೊ ಹಾಗಾಗಿ root two root two root four ಬೆಲೆ ಎಷ್ಟಾಗುತ್ತೆ ಅಂತಂದ್ರೆ ರೂಟ್ ಫೋರ್ ನೋಡಿ ಇಲ್ಲಿ ರೂಟ್ ಫೋರ್ ಬೆಲೆ ಎಷ್ಟು ಅಂತಂದ್ರೆ ಎರಡಾಗುತ್ತೆ. ಆ ಎರಡನ್ನ ಇಲ್ಲಿ ಬರೆಯೋಣ. ಸೊ ಪಿ ಬೈ ಕ್ಯೂ ಆಯ್ತು. Then root two is equal to ಈ ಟೂ ಈ ಕಡೆ ಹೋದ್ರೆ ಟೂ ಪಿ ಬೈ ಕ್ಯೂ ಆಯ್ತು. ಇವಾಗ ನಾವು ಸಿಂಪಲ್ ಆಗಿ ಈಸಿಯಾಗಿ ಸ್ಟೇಟ್ಮೆಂಟ್ ಅನ್ನ ಬರಿಬಹುದು. ಏನ್ ಸ್ಟೇಟ್ಮೆಂಟ್ ಬರಿಬಹುದು ಅಂತಂದ್ರೆ ನೋಡಿ, two P U two P U Q ದಿಂದ ಟೂ ಪಿ ಯು ಕ್ಯೂ ದಿಂದ ಭಾಗವಾಗುತ್ತದೆ ಭಾಗವಾಗುತ್ತದೆ ಆದರೆ ಆದರೆ ರೂಟ್ ಟೂ ಭಾಗವಾಗುವುದಿಲ್ಲ, ರೂಟ್ ಟು ಭಾಗವಾಗುವುದಿಲ್ಲ. ಆದ್ದರಿಂದ ಸೊ ಆದ್ದರಿಂದ ಒನ್ ಬೈ ರೂಟ್ ಟೂ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಒನ್ ಬೈ ರೂಟ್ ಟೂ ಒಂದು ಅಭಾಗಲಬ್ಧ ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಲ್ಲಿ ಏನಾಗುತ್ತೆ ಅಂತಂದ್ರೆ ದೇರ್ಫೋರ್ ನಮ್ಮ ಊಹೆ ತಪ್ಪಾಗಿದೆ, ನಮ್ಮ ಊಹೆ ತಪ್ಪಾಗಿದೆ. ಈ ತರನಾಗಿ ನಾವು ಬಿಡಿಸಿದಾಗ ನಿಮಗೆ ಸಂಪೂರ್ಣವಾಗಿ ಮೂರು ಅಂಕಗಳು ಬರ್ತವೆ ಸ್ನೇಹಿತರೆ. ಇದೇ ತರನಾಗಿ ನಮ್ಮ ಅಭ್ಯಾಸದಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಅವರು ನೀಡಿದ್ದಾರೆ. ಯಾವುದು ಪ್ರಶ್ನೆ ಅಂತಂದ್ರೆ ನೋಡಿ, ಸಿಂಪಲ್ ಆಗಿ ನಾವು ಇದನ್ನ ಈಸಿಯಾಗಿ ಅದನ್ನ ಬಿಡಿಸಬಹುದು. ಸೊ ಸೆವೆನ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಈ seven by seven root five ಅಭಾಗಲಬ್ಧ ಸಂಖ್ಯೆ ಅಂತ ಸಾಧಿಸಬೇಕಾದ್ರೆ ನಾವು ನೋಡಿ, ಅವರು ಪ್ರಶ್ನೆಯ ಪ್ರಕಾರ ಏನ್ ಹೇಳಿದ್ದಾರೆ ಅಂತಂದ್ರೆ ಸೆವೆನ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಫಸ್ಟ್ ಸ್ಟೆಪ್ ಏನ್ ಬರಿತೀವಿ? Seven root five is equal to ಏನಾಗುತ್ತೆ? P by Q. Then P Q belongs to Z, Q is not equal to zero ಆಗುತ್ತೆ. ಮತ್ತೆ ಈ ಸೆವೆನ್ ಅನ್ನ ಈ ರೂಟ್ ಫೈವ್ ಅನ್ನ ಇಲ್ಲೇ ಬರ್ಕೊಂಡು ಪಿ ಬೈ ಸೆವೆನ್ ಈ ಕಡೆ ಹೋದ್ರೆ ಸೆವೆನ್ ಕ್ಯೂ ಆಯ್ತು. ನೋಡಿ, ಈಗ ಭಾಗಲಬ್ಧ ರೂಪದಲ್ಲಿ ಬಂದಾಯ್ತು. ಈ ಭಾಗಲಬ್ಧ ರೂಪದಲ್ಲಿ ಬಂದಾಗ ನಾವೇನ್ ಬರಿತೀವಿ ಅಂತಂದ್ರೆ therefore P U P U seven Q ದಿಂದ ಪಿ ಯು ಸೆವೆನ್ ಕ್ಯೂ ದಿಂದ ಭಾಗವಾಗುತ್ತದೆ. ಪಿ ಯು ಸೆವೆನ್ ಕ್ಯೂ ದಿಂದ ಭಾಗವಾಗುತ್ತದೆ. ಆದರೆ ಆದರೆ ರೂಟ್ ಫೈವ್ ರೂಟ್ ಫೈವ್ ಭಾಗವಾಗುವುದಿಲ್ಲ, ಭಾಗವಾಗುವುದಿಲ್ಲ, ಭಾಗವಾಗುವುದಿಲ್ಲ. ಆದ್ದರಿಂದ ಸೆವೆನ್ ರೂಟ್ ಫೈವ್ ಒಂದು ಸೆವೆನ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ. ಸೆವೆನ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಇಷ್ಟು ಈಸಿಯಾಗಿ ನಾವೇನ್ ಮಾಡಬಹುದು ಅಂತಂದ್ರೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಸಂಪೂರ್ಣವಾಗಿ ಬಿಡಿಸಬಹುದು ಸ್ನೇಹಿತರೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಫಿಕ್ಸ್ ಇದೇ ಆಧಾರಿತವಾಗಿ, ಬೇಸ್ ಆಧಾರಿತವಾಗಿ ರೂಟ್ ಟೂ ಪ್ರಶ್ನೆ ಕೇಳಬಹುದು ಅಥವಾ ರೂಟ್ ಫೈವ್ ಪ್ರಶ್ನೆ ಕೇಳಬಹುದು ಅಥವಾ ರೂಟ್ ಸೆವೆನ್ ಪ್ರಶ್ನೆಯನ್ನ ಕೇಳಬಹುದು. ಈ ಪ್ರಶ್ನೆಗಳ ಜೊತೆಗೆ ಇನ್ನೊಂದು ಏನ್ ಮಾಡಬಹುದು ಅಂದ್ರೆ ತ್ರೀ ಮೈನಸ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಡಬಹುದು. ಈ ಪ್ರಶ್ನೆಗಳನ್ನ ಮುಂದಿನ ಒಂದು ವಿಡಿಯೋ ಕ್ಲಾಸ್ ಅಲ್ಲಿ ನೋಡ್ತಾ ಮ- ಈ ಸ್ವಾಭಾವಿಕ ಸಂಖ್ಯೆಗಳ ಸಂಪೂರ್ಣ ಎಲ್ಲ ಪ್ರಶ್ನೆಗಳನ್ನ ಬಿಡಿಸಿದ್ದಾಯ್ತು. ನೆಕ್ಸ್ಟ್ ಮುಂದಿನ ಕ್ಲಾಸ್ ಒಳಗಡೆ ಫಿಕ್ಸ್ ವೆರಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಆಲ್ the best.